ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ. ಒಂದು ಗಾದೆ ಮಾತಿದೆ, ಕಣ್ಣ ಅರಿಯದದ್ದನ್ನು ಕರುಳು ಅರಿಯುವುದು ಅಂತೇಳಿ. ಸಾಮಾನ್ಯವಾಗಿ ನಮಗೆ ಯಾರೋ ಪರಿಚಯದವರು, ನಮಗೆ ತುಂಬ ಬೇಕಾದವರು, ಆಪ್ತರು ಏನೋ ಅಪಾಯದಲ್ಲಿದ್ದಾರೆ ಅಂದರೆ ನಮಗೆ ಒಂಥರ ಫೀಲಿಂಗ್ ಆಗ್ತಾ ಇರುತ್ತೆ. ಅದನ್ನು ಗಟ್ ಫೀಲಿಂಗ್ ಅಂತ ಕರೀತಾರೆ. ಅಂದರೆ ಏನೋ ಹೊಟ್ಟೆ ಒಳಗಡೆ ಸಂಕಟ ಆಗ್ತೀರಾ ಹಂಗೆ. ಆಮೇಲೆ ಕೇಳಿದಾಗ ಅಯ್ಯೋ ಅವ್ರಿಗೇನೋ ತೊಂದರೆ ಆಗಿದೆ ಅನ್ನುವ ವಿಚಾರ ಗೊತ್ತಾಗುತ್ತೆ. ಸ್ನೇಹಿತರಾಗಿರ್ಬೋದು, ಆಪ್ತರಾಗಿರ್ಬೋದು, ಅದರಲ್ಲೂ ಮುಖ್ಯವಾಗಿ ತಂದೆ ತಾಯಿಗಳಿಗೆ ಮಕ್ಕಳುಗಳಿಗೆ ಏನಾದರೂ ತೊಂದರೆ ಆಗುವುದು ಅನ್ನುವ ಮುನ್ಸೂಚನೆ, ಏನೋ ಒಂಥರ ಕಸಿವಿಸಿ, ಅದನ್ನು ಗಟ್ ಫೀಲಿಂಗ್ ಅಂತೀವಿ. ಅದೇ ರೀತಿ ಕೆಲವೊಮ್ಮೆ ಅದರಲ್ಲೂ ಪ್ರೇಮಿಗಳು ಒಬ್ರನ್ನೊಬ್ರು ನೋಡಿದಾಗ ಅವರಿಗೆ ಒಂದು ಏನೋ ಒಂದು ಸಂತೋಷ ಆಗುತ್ತೆ. ಅದು ಹೃದಯಕ್ಕಿಂತ ಹೊಟ್ಟೆ ಒಳಗಡೆ, ಅದನ್ನು ಬಟರ್ಫ್ಲೈಸ್ ಅಂತ ಅಂತಾರೆ, ಹೊಟ್ಟೆ ಒಳಗಡೆ ಚಿಟ್ಟೆ ಅಂತೇಳಿ. ಅಂದರೆ ಏನೋ ಒಂಥರ ಫೀಲಿಂಗು ಹೊಟ್ಟೆಲಿ ಆಗ್ತಾ ಬರುತ್ತೆ. ಹಾಗಾದರೆ ಸಾಮಾನ್ಯವಾಗಿ ನಾವೆಲ್ಲ ತಿಳ್ಕೊಂಡಿರೋದು ಫೀಲಿಂಗ್ಸ್ಗಳು ಹೃದಯದಲ್ಲಾಗುತ್ತೆ ಅಂತ. ಸಾಮಾನ್ಯ ಎಲ್ಲದಕ್ಕೂ ಪ್ರೀತಿಗೆ ಸಿಂಬಲ್ಲೇ ಹೃದಯನ ನಾವು ತೋರಿಸ್ತೀವಿ. ಯಾವುದೇ ಆಗಲಿ ಸಂಬಂಧಗಳು, ಪ್ರೀತಿ ಅನ್ನೋದಕ್ಕೆ ಹೃದಯದ ಕಡೆ ನಾವು ಹೆಚ್ಚು ಗಮನ ಕೊಡ್ತೀವಿ. ಕವಿಗಳು ಅಷ್ಟೇ ಅದನ್ನು ಹೃದಯವನ್ನೇ ಪ್ರಮುಖವಾಗಿ ಇಟ್ಕೊಂಡು ಅವರು ಕವಿತೆಗಳನ್ನು ಬರೆಯೋದು ಎಲ್ಲ ಮಾಡ್ತಾರೆ. ಆದರೆ ಹೊಟ್ಟೆ ಅಲ್ಲೂ ಸಹ ಯಾವುದೋ ಒಂದು ರೀತಿಯ ಒಂದು ಭಾವನೆ ಬರುತ್ತೆ. ಒಂದು ಬಟರ್ಫ್ಲೈ ಚಿಟ್ಟೆ ಓಡಾಡ್ದಾಗೆ ಏನೋ ಒಂಥರ ಫೀಲಿಂಗ್ ಆಗ್ತಾ ಇರುತ್ತೆ, ಅಥವಾ ಸಂಕಟ ಆಗಬಹುದು, ಸಂತೋಷ ಆಗ್ಬೋದು. ಇದೂ ಸಹ ಹೊಟ್ಟೆಯಲ್ಲಿ ನಡೆಯೋದ್ರಿಂದ ಹೊಟ್ಟೆಯ ಒಳಗಡೆ ಏನಾದರೂ ನಮ್ಮ ನರಕೋಶಗಳು ಇದೆಯಾ ಅಂತ ನಾವು ನೋಡೋದಾದರೆ, ನಮ್ಮ ಮೆದುಳಿನಲ್ಲಿ ನರಕೋಶಗಳು ಇರುವುದು ನಿಜ. ಅದೇ ರೀತಿ ಹೊಟ್ಟೆಲಿ ಏನಾದ್ರು ಇದೆಯಾ, ಏನಕ್ಕೆ ಹೊಟ್ಟೆಯಲ್ಲಿ ಈ ಥರದ ಒಂದು ನಮಗೆ ಫೀಲಿಂಗ್ಸ್, ಅದನ್ನ ಗಟ್ ಫೀಲಿಂಗ್ ಅಂತ ಕರೀತಾರೆ, ಅಥವಾ ಕಣ್ಣರಿಯದನ್ನು ಕರುಳಿಗೆ ಗೊತ್ತಾಗುತ್ತೆ ಅದು ಅಂತಾರೆ. ಅದು ನಿಜಾನ ಅಂತ ನಾವು ನೋಡೋದಾದರೆ ಹೌದು ಅಂತ ಹೇಳಬಹುದು. ಕಾರಣ ಏನಂತಂದರೆ, ನಮ್ಮ ಮೆದುಳಿನಲ್ಲಿ ಯಾವ ರೀತಿ ನರಕೋಶಗಳಿದೆ, ನಮ್ಮ ಕರುಳಿನಲ್ಲೂ ಸಹ ನರಕೋಶಗಳು ಇದೆ. 100ರಿಂದ 500 ಮಿಲಿಯನ್ ನರಕೋಶಗಳು ಕರುಳಿನಲ್ಲಿದೆ. ಆದರೆ ಅದರ ಆಕಾರ ಮೆದುಳಿನಲ್ಲಿರೋ ಥರ ಇಲ್ಲ, ಸ್ವಲ್ಪ ಬೇರೆ ಥರನೇ ಇದೆ. ಅದು ಮೆದುಳಿನಲ್ಲಿ ಯಾವ ರೀತಿ ನರಕೋಶಗಳನ್ನು ನೋಡ್ತೀವಿ ಅದಲ್ಲ, ಸ್ವಲ್ಪ ಬೇರೆ ಥರ ಆಕಾರದಲ್ಲಿ. ಆದರೆ ಇದರ ಕೆಲಸವೂ ಸಹ ಮೆದುಳಿನಲ್ಲಿ ನರಕೋಶಗಳು ಯಾವ ರೀತಿ ಮಾಡುತ್ತೆ ಅದೇ ಥರ ಕೆಲಸವನ್ನು ಇದು ಮಾಡ್ತಾ ಬರುತ್ತೆ. ಸೆಂಟ್ರಲ್ ನರ್ವಸ್ ಸಿಸ್ಟಮ್, CNS ಅಂದರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಯಾವುದು ನಮ್ಮ ಮೆದುಳನ್ನ ನಾವು ಅಂತೀವಿ. ಅದೇ ರೀತಿ ENS, enteric nervous system. Enteric ಅಂತಂದರೆ ಗಟ್ ಅಥವಾ ನಮ್ಮ ಕರುಳಿಗೆ ಸಂಬಂಧಿಸಿದಂತಹ ಎಂಟರಿಕ್ ನರ್ವಸ್ ಸಿಸ್ಟಮ್ ಅಂತಲೂ ಸಹ ಹೊಂದಿದೆ. ಹಾಗಾಗಿ ಈ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ನಮ್ಮ ಮೆದುಳಿಗೂ ನಮ್ಮ ಕರುಳಿಗೂ ಒಂದು ಕನೆಕ್ಷನ್ ಇದೆ.
ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೂ ಎಂಟರಿಕ್ ನರ್ವಸ್ ಸಿಸ್ಟಮ್ಗೂ ಒಂದು ಪಾತ್ವೇ ಇದೆ, ಕನೆಕ್ಷನ್ ಇದೆ. ಹಾಗಾಗಿ ಮೆದುಳಿನಲ್ಲಿ ನಮಗೆ ಏನು ನಡೆಯುತ್ತೆ, ಭಾವನೆಗಳಾಗಿರ್ಬೋದು, ಫೀಲಿಂಗ್ಸ್ ಆಗಿರ್ಬೋದು, ಆತಂಕ ಆಗಿರ್ಬೋದು, ದುಃಖ ಆಗಿರ್ಬೋದು, ಅದು ನೇರವಾಗಿ ನಮ್ಮ ಕರುಳಿಗೂ ಹೋಗಿ ಅಲ್ಲೂ ಸಹ ನಮ್ಮ ಹೊಟ್ಟೆಯಲ್ಲಿ ನಮಗೆ ತಳಮಳ, ಆತಂಕ, ಹೊಟ್ಟೆ ನೋವು, ಭಯ ಅಥವಾ ಬ್ಲಾಟಿಂಗ್, ಹೊಟ್ಟೆ ಉಬ್ಬರಿಸ್ಕೊಳ್ಳಾಗೋದು ಅಥವಾ ಒಂಥರ ಅಜೀರ್ಣ ಅನ್ಸೋದು, ಕ್ರ್ಯಾಂಪ್ಸ್ಗಳು, ಹೊಟ್ಟೆ ಹಿಡ್ಕೊಂಡಾಗೋದು, ನೋವಾಗೋದು ಅಥವಾ ಹೊಟ್ಟೆಯಲ್ಲಿ ಸಂಕಟ ಆಗೋದು ಅಥವಾ ಖುಷಿ ಆಗೋದು, ಈ ಥರದ ಎಲ್ಲ ಥರದ ನಾವು ಮಿಶ್ರ ಪ್ರತಿಕ್ರಿಯೆಗಳನ್ನು ನಾವು ನೋಡ್ತೀವಿ. ಕಾರಣ ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೂ ಎಂಟರಿಕ್ ನರ್ವಸ್ ಸಿಸ್ಟಮ್ಗೂ ನೇರ ನೇರ ಒಂದು ಕನೆಕ್ಷನ್ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಲವೊಂದು ಸಂದರ್ಭದಲ್ಲಿ ನಮಗೆ ಒತ್ತಡ ಆಗುತ್ತೆ. ಒತ್ತಡ ಆದಂತಹ ಸಂದರ್ಭದಲ್ಲಿ ನಾವು ಅಬ್ಸರ್ವ್ ಮಾಡಿರಬಹುದು, ಅಜೀರ್ಣ ಆಗ್ಬೋದು, ಊಟ ಸೇರದೇ ಇರ್ಬೋದು, ಅಪೆಟೈಟ್ ಅಂತ ನಾವು ಅಂತೀವಿ, ಅಂದರೆ ಹಸಿವಿಲ್ಲದೆ ಇರುವಂತಹದ್ದು, ಊಟ ಸೇರದೇ ಇರೋಂಥದ್ದು, ಅಥವಾ ಹೊಟ್ಟೆ ನೋವು ಆಗೋದು, ಕ್ರ್ಯಾಂಪ್ಸ್ ಆಗೋದು, ಬ್ಲಾಟಿಂಗು, ಏನೋ ಒಂಥರ ಹೊಟ್ಟೆಗೆ ಸಂಬಂಧಿಸಿದಂಥ ಒತ್ತಡ ಉಂಟಾದಾಗ ಹೊಟ್ಟೆಗೆ ಸಂಬಂಧಿಸಿದಂಥ ತೊಂದರೆಗಳು ಜಾಸ್ತಿ ಆಗುತ್ತೆ. ಇಂಡೈಜೆಷನ್, ಸೇವಿಸಿದ ಆಹಾರ ಸರಿಯಾಗಿ ಜೀರ್ಣ ಆಗದೇ ಇರೋಂಥದ್ದು. ಇದು ಏನಕ್ಕಾಗುತ್ತೆ ಅಂತಂದರೆ, ನಮ್ಮ ಒತ್ತಡ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ರಕ್ತದ ಪ್ರಮಾಣ ಬೇರೆ ಕಡೆ ಎಲ್ಲದಕ್ಕಿಂತ ರಕ್ತದ ಪ್ರಮಾಣ ಏನಾಗುತ್ತೆ ಅಂದರೆ ಈ ಒಂದು ಕರುಳಿಗಿಂತ ಬೇರೆ ಬೇರೆ ಜಾಗದಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ. ಕಾರಣ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿರುತ್ತೆ ಹೃದಯ ಬಡಿತ ಜಾಸ್ತಿ ಆಗುತ್ತೆ, ರಕ್ತದೊತ್ತಡ ಜಾಸ್ತಿ ಆಗುತ್ತೆ, ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ, ನಮ್ಮ ಈ ಒಂದು ಸ್ನಾಯುಗಳು ಏನಿದೆ ಮಸಲ್ಸ್, ಅಲ್ಲಿ ರಕ್ತದೊತ್ತಡ ಜಾಸ್ತಿ ಆಗುತ್ತೆ. ಅಲ್ಲಿ ರಕ್ತದೊತ್ತಡ ಜಾಸ್ತಿ ಆದಾಗ ಹೊಟ್ಟೆಯ ಭಾಗಕ್ಕೆ ಪೂರೈಕೆ ಆಗುವ ರಕ್ತದೊತ್ತಡ, ರಕ್ತದ ಪ್ರಮಾಣ ಇರುತ್ತಲ್ಲ, ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಅಲ್ಲಿ ಯಾವಾಗ ಕಮ್ಮಿ ಆಗುತ್ತೆ, ಅಲ್ಲಿ ನಡೆಯಬೇಕಾದಂಥ ಪ್ರಕ್ರಿಯೆಗಳು ಸರಿಯಾದ ಕ್ರಮದಲ್ಲಿ ನಡೆದೇ ಇರೋದ್ರಿಂದ ಯಾವ ವ್ಯಕ್ತಿ ಸದಾಕಾಲ ಒತ್ತಡದಲ್ಲಿ ಇರ್ತಾನೆ, ಆತಂಕದಲ್ಲಿ ಇರ್ತಾನೆ, ಭಯ ಇರುತ್ತೆ, ಖಿನ್ನತೆ ಇರುತ್ತೆ, ಅವನಿಗೆ ಕರುಳಿಗೆ ಜೀರ್ಣಾಂಗಕ್ಕೆ ಸಂಬಂಧಿಸಿದಂತಹ ತೊಂದರೆಗಳನ್ನು ನಾವು ನೋಡಬಹುದು. ಹಾಗಾಗಿ ನಮ್ಮ ಮೆದುಳಿಗೂ ನಮ್ಮ ಕರುಳಿಗೂ ನೇರ ನೇರವಾದ ಸಂಬಂಧ ಇದೆ ಅಂತ ಹೇಳಬಹುದು. ಅದೇ ರೀತಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಕರುಳನ್ನು ಎರಡನೆಯ ಮೆದುಳು ಅಂತಲೂ ನಾವು ಕರಿತೀವಿ. ಕಾರಣ ಅಲ್ಲಿ ನರಕೋಶಗಳು ಇದೆ ಅಂತ ನಾನು ಹೇಳಿದೆ. ಇದರ ಜೊತೆಯಲ್ಲಿ ಕರುಳಿನಲ್ಲಿ ಗಟ್ ಮೈಕ್ರೋಬ್ಸ್ ಅಂತ ಹೇಳ್ತೀವಿ. ಅಂದರೆ ಕರುಳಿನಲ್ಲಿ ಅದರದೇ ಒಂದು ಮಾದರಿಯ ಮೈಕ್ರೋಬ್ಗಳು, ಬ್ಯಾಕ್ಟೀರಿಯಾಗಳು ಇರುತ್ತೆ, ಸೂಕ್ಷ್ಮಾಣು ಜೀವಿಗಳಿರುತ್ತೆ. ಇದರಲ್ಲಿ ಎರಡು ಥರದ ಬ್ಯಾಕ್ಟೀರಿಯಾಗಳನ್ನ ನಾವು ನೋಡ್ಬೋದು. ಒಂದು ನಮಗೆ ಪೂರಕವಾಗಿರುವಂತಹದ್ದು, ಇನ್ನೊಂದು ಮಾರಕ ಆಗಿರುವಂತಹದ್ದು. ಈ ಪೂರಕವಾದ ಗಟ್ ಮೈಕ್ರೋಬ್ಸ್ಗಳೇನಿದೆ ಇದು ಸೆರೋಟೋನಿನ್ ಅನ್ನುವ ಒಂದು ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ. ಅಂದರೆ ಪ್ರೋಬಯಾಟಿಕ್ಸ್ ಅಂತ ನಾವೇನು ಕರಿತೀವಿ, ನಾವು ಸೇವಿಸುವ ಒಂದು ಮೊಸರಾಗ್ಬೋದು, ಮಜ್ಜಿಗೆ ಆಗ್ಬೋದು, ಯೋಗಟ್ ಆಗಿರ್ಬೋದು, ಉಪ್ಪಿನಕಾಯಿ, ದೋಕ್ಲ, ಗಂಜಿ, ರಾಗಿ ಗಂಜಿ, ಅಕ್ಕಿ ಗಂಜಿ, ದೋಸೆ, ಇಡ್ಲಿ, ಒಂದು ಸ್ವಲ್ಪ ಫರ್ಮೆಂಟೆಡ್ ಏನಿರುತ್ತೆ ಇವೆಲ್ಲ ಪ್ರೋಬಯೋಟಿಕ್ಸ್. ಇದರಲ್ಲಿ ಬ್ಯಾಕ್ಟೀರಿಯಾಗಳಿರುತ್ತೆ. ಈ ಬ್ಯಾಕ್ಟೀರಿಯಾಗಳನ್ನ ಸೇವನೆ ಮಾಡಿದ್ರೂ ಸಹ ನಮ್ಮ ಗಟ್ ಅಥವಾ ಕರುಳು ತುಂಬ ಆರೋಗ್ಯಕರವಾಗಿರುತ್ತೆ. ಇದರ ಜೊತೆ ಪ್ರೀಬಯೋಟಿಕ್ಸ್ ಅಂತ ಅಂದರೆ ಈ ಬ್ಯಾಕ್ಟೀರಿಯಾಗಳಿಗೆ ಆಹಾರ, ಅದು ಯಾವುದು ಅಂದರೆ ಸಸ್ಯಾಹಾರ. ಅದರಲ್ಲೂ ನಾರಿನಾಂಶದಿಂದ ಕೂಡಿದ ಸಸ್ಯಾಹಾರ ಈ ಬ್ಯಾಕ್ಟೀರಿಯಾಗಳ ಆಹಾರ. ಅದರ ಸೇವನೆ ಮಾಡಿದಾಗ ಅದರಲ್ಲಿರುವ ಅಮೈನೋ ಆಸಿಡ್ ಟ್ರಿಪ್ಟೋಪ್ಯಾನನ್ನು ಬಳಸ್ಕೊಂಡು ಈ ಬ್ಯಾಕ್ಟೀರಿಯಾಗಳು ಸ್ಮಾಲ್ ಚೈನ್ ಫ್ಯಾಟಿ ಆಸಿಡ್ ಅಂತ ಒಂದು ಫ್ಯಾಟಿ ಆಸಿಡ್ನ ಬಿಡುಗಡೆ ಮಾಡುತ್ತೆ. ಇದರ ಜೊತೆಯಲ್ಲಿ ಕೆಲವೊಂದು ನಮ್ಮ ದೇಹಕ್ಕೆ ಬೇಕಾಗುವಂಥ ಪೂರಕವಾದ ವೈಟಮಿನ್ಗಳನ್ನು, ವೈಟಮಿನ್ ಕೆ ಅನ್ನೋದನ್ನು ಬಿಡುಗಡೆ ಮಾಡುತ್ತೆ. ಇದರ ಜೊತೆಯಲ್ಲಿ ಸೆರೋಟೋನಿನ್ ಅನ್ನೋದು ಸುಮಾರು 90ರಿಂದ 95% ಸೆರೋಟೋನಿನ್ ಬಿಡುಗಡೆಯಾಗುವುದು ನಮ್ಮ ಕರುಳಿನಲ್ಲಿ. ಇನ್ನು 10 to 15% ಅಂತ ಅಂತಾರೆ, ಅದು ನಮ್ಮ ಮೆದುಳಿನಲ್ಲಿ ಬಿಡುಗಡೆಯಾಗುತ್ತೆ. ಈ ಸೆರೋಟೋನಿನ್ ಅನ್ನೋದು ಒಂದು ಮೂಡ್ ಹಾರ್ಮೋನ್, ಮೂಡ್ ಸ್ಟೆಬಿಲೈಸರ್. ನಮ್ಮ ಒಂದು ನಡವಳಿಕೆ, ನಮ್ಮ ಮನಸ್ಥಿತಿ ಸರಿಯಾಗಿರಬೇಕು ಅಂತಂದರೆ ಸರಿಯಾದ ಪ್ರಮಾಣದಲ್ಲಿ ನಮ್ಮ ರಕ್ತದಲ್ಲಿ ಸೆರೋಟೋನಿನ್ ಇದ್ದಾಗ ಮಾತ್ರ ನಾವು ಸಂತೋಷವಾಗಿರ್ತೀವಿ, ಲವಲವಿಕೆಯಿಂದ ಇರ್ತೀವಿ, ಒಂದು ಉತ್ಸಾಹದ ಚಿಲುಮೆಯಾಗಿರ್ತೀವಿ. ಸೆರೋಟೋನಿನ್ ಪ್ರಮಾಣ ಕಡಿಮೆ ಆದರೆ ನಿರುತ್ಸಾಹ, ಆಲಸ್ಯ, ದುಃಖ, ಅಸಂತೋಷ, ಖಿನ್ನತೆ ಈ ಥರದ ನಕಾರಾತ್ಮಕವಾದ ಅಂಶಗಳನ್ನು ನಾವು ನೋಡಬಹುದು. ಹಾಗಾಗಿ ಸೆರೋಟೋನಿನ್ನ ಬಹಳ ಪ್ರಮುಖವಾಗಿ ಬಿಡುಗಡೆ ಮಾಡುತ್ತೆ. ಇದರ ಜೊತೆಗೆ ಸ್ವಲ್ಪ ಪ್ರಮಾಣದ ಡೊಪಮೈನನ್ನು ಸಹ ಈ ಒಂದು ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಬಿಡುಗಡೆ ಮಾಡುತ್ತೆ. ಇದಕ್ಕೆ ಪೂರಕವಾಗಿರುವುದು ನರಕೋಶಗಳು. ಅದು ಮೆದುಳಿನಲ್ಲಿರುವ ತರಹದ್ದೇ ಕೆಲವು ನರಕೋಶಗಳು ಸುಮಾರು 100ರಿಂದ 500 ಮಿಲಿಯನ್ಗಳು ಇರುತ್ತೆ. ಇದರ ಜೊತೆಯಲ್ಲಿ ಡೊಪಮೈನ್ ಜೊತೆಯಲ್ಲಿ ಎಂಡಾರ್ಫಿನ್ ಅನ್ನುವ ಮತ್ತೊಂದು ಹಾರ್ಮೋನುಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ, ಮೆದುಳಿನಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬಿಡುಗಡೆಯಾಗುತ್ತೆ. ಆದರೆ ಕರುಳಿನಲ್ಲೂ ಸಹ ಸ್ವಲ್ಪ ಪ್ರಮಾಣದಲ್ಲಿ ಡೊಪಮೈನ್ ಮತ್ತು ಎಂಡಾರ್ಫಿನ್ ಬಿಡುಗಡೆಯಾದರೂ ಶೇಕಡ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಸೆರೋಟೋನಿನ್ ಹಾರ್ಮೋನು ಬಿಡುಗಡೆಯಾಗುತ್ತೆ. ಮತ್ತು ಈ ಒಂದು ಕನೆಕ್ಷನ್ನ, ಈ ಒಂದು ಮೆದುಳು ಮತ್ತು ಎಂಟ್ರಿಕ್ ನರ್ವಸ್ ಸಿಸ್ಟಮ್ನ ಕನೆಕ್ಟ್ ಮಾಡುವುದು ವೇಗಸ್ ನರ್ವ್. ವೇಗಸ್ ನರ್ವ್ ಅನ್ನೋದು ಒಂದು ಅದ್ಭುತವಾದ ವೆಗಬಾಂಡ್ ನರ್ವ್ ಅಂತ ಅನ್ಬೋದು. ಅದು 10th cranial nerve. ಅಲ್ಲಿಂದ ಆರಂಭವಾಗುವುದು, ಕ್ರೇನಿಯಮಿಂದ, ನಮ್ಮ ಒಂದು ತಲೆಯಿಂದ ಆರಂಭವಾಗುವುದು, ಅದು ನಮ್ಮ ಹೆಬ್ಬೆರಳಿನ ತುದಿಯವರೆಗೂ ಹೋಗುತ್ತೆ. ಅಂದರೆ ಅದರ ಕೆಲಸ ಏನು ಅಂತಂದರೆ ದೇಹದಲ್ಲಿ ಎಲ್ಲ ಕ್ರಿಯೆಗಳು ಸರಿಯಾಗಿ ನಡೀತಾ ಇದೆಯಾ ಇಲ್ವಾ ಅನ್ನುವುದನ್ನು ಸೂಪರ್ವೈಸ್ ಮಾಡೋದು, ಚೆಕ್ ಮಾಡೋದು. ಸರಿ ಇದ್ದರೆ ಫೈನ್, ಇಲ್ಲ ಅಂದರೆ ಅದನ್ನು ರಿಪೋರ್ಟ್ ಮಾಡುತ್ತೆ ಬ್ರೈನ್ಗೆ, ಇಲ್ಲಿ ಏನೋ ತೊಂದರೆ ಆಗ್ತಾ ಇದೆ, ಇದನ್ನು ಸರಿಪಡಿಸ್ಕೋ, ಕರುಳಿನಲ್ಲಿ ಸಮಸ್ಯೆ ಆಗಿದೆ, ಹೃದಯದಲ್ಲಿ ಸಮಸ್ಯೆ ಆಗಿದೆ, ಶ್ವಾಸಕೋಶದಲ್ಲಿ ಸಮಸ್ಯೆ ಆಗಿದೆ, ಈ ಥರ ಎಲ್ಲದನ್ನು ರಿಪೋರ್ಟ್ ಮಾಡೋದು, ದೇಹವನ್ನು ಪೂರ್ತಿ ಸ್ಕ್ರೂಟಿನೈಸ್ ಮಾಡಿ ರಿಪೋರ್ಟ್ ಮಾಡುವಂತಹ ಕೆಲಸವನ್ನು ವೇಗಸ್ ನರ್ವ್ ಮಾಡ್ತಾ ಬರುತ್ತೆ. ಹಾಗಾಗಿ ಈ ವೇಗಲ್ ಕನೆಕ್ಟಿವಿಟಿ ಇರೋದ್ರಿಂದ ಕರುಳಿಗೂ ಮೆದುಳಿಗೂ, ಕರುಳಿನಲ್ಲಿ ಸಮಸ್ಯೆ ಆದರೆ ನಮ್ಮ ಒಂದು ಬಿಹೇವಿಯರ್ ಅಥವಾ ಮೂಡ್ ಚೆನ್ನಾಗಿರೋದಿಲ್ಲ, ಅಥವಾ ಮೂಡು ನಮ್ಮ ಮೆದುಳಿನಲ್ಲಿ ಸಮಸ್ಯೆ ಆಯಿತು ಅಂದರೆ ಕರುಳಿಗೂ ಸಹ ಸಮಸ್ಯೆ ಆಗ್ತಾ ಬರುತ್ತೆ. ಹಾಗಾಗಿ ಒತ್ತಡ ಜಾಸ್ತಿ ಆದರೆ ನಮ್ಮ ಕರುಳಿಗೆ ಸಮಸ್ಯೆ, ಕರುಳಿನಲ್ಲಿ ನಾವು ಸೇವಿಸುವ ಆಹಾರದಲ್ಲಿ ಸಮಸ್ಯೆ ಆಯಿತು ಅಂದರೆ ನಮ್ಮ ಮೆದುಳಿಗೆ ತೊಂದರೆ. ಹಾಗಾಗಿ ಇವೆರಡಕ್ಕೂ ನೇರ ನೇರ ಕನೆಕ್ಷನ್ ಇರೋದ್ರಿಂದ ಇದಕ್ಕೆ ಮುಖ್ಯವಾದ ಕಾರಣ ನರಕೋಶಗಳು ಬರೀ ಮೆದುಳಿನಲ್ಲಿ ಮಾತ್ರ ಇಲ್ಲ, ಅದು ಕರುಳಿನಲ್ಲೂ ಇದೆ. ಅದರಲ್ಲಿ ಸ್ವಲ್ಪ ಬೇರೆ ಥರದ ನರಕೋಶಗಳು, ಅದರ ಆಕಾರದಲ್ಲಿ ಸ್ವಲ್ಪ ಬದಲಾವಣೆ ಇರುತ್ತೆ, ಕಾರ್ಯಕ್ಷಮತೆಯಲ್ಲೂ ಸ್ವಲ್ಪ ಬದಲಾವಣೆ ಇರುತ್ತೆ. ಆದರೂ ಸಹ ನರಕೋಶಗಳು ಕರುಳಿನಲ್ಲಿ ಇರೋದ್ರಿಂದ ನಾವು ಬಹಳಷ್ಟು ಪ್ರಚೋದನೆಗಳಿಗೆ ಪ್ರತಿಕ್ರಿಯೆಯನ್ನು ನೀಡ್ತಾ ಇರ್ತೀವಿ. ಆ ಸೆನ್ಸಿಟಿವಿಟಿ ನಮಗಿದೆ. ಮತ್ತು ಕೆಲವೊಂದು ವಿಚಾರಗಳು ಮನಸ್ಥಿತಿಗೆ ಸಂಬಂಧಿಸಿದಂತಹದ್ದು, ಅದು ನಮ್ಮ ಬೇರೆ ಅಂಗಾಂಗಗಳಲ್ಲಿ ಪ್ರಕ್ರಿಯೆ ನಡೆಯೋದಿಲ್ಲ, ನಮ್ಮ ಹೊಟ್ಟೆಯಲ್ಲಿ ಕರುಳಿನಲ್ಲಿ ನಡೆಯೋದ್ರಿಂದ ಅದರಲ್ಲಿ ಅಜೀರ್ಣ ಆಗಬಹುದು ಅಥವಾ ಒಂದು ಸಂಕಟ ಆಗಬಹುದು, ಆತಂಕ ಆಗ್ಬೋದು, ಅದು ಕರುಳಿನಲ್ಲೂ ಸಹ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನಮ್ಮ ದೇಹ ಒಂದು ಅದ್ಭುತ. ಇಲ್ಲಿ ಎಲ್ಲ ಅಂಗಾಂಗಗಳಿಗೂ ಅದರದೇ ಆದ ರೀತಿಯ ಒಂದು ಸಂಪರ್ಕ ಇದೆ. ಆ ಸಂಪರ್ಕ ಸದಾಕಾಲ ನಮ್ಮ ದೇಹವನ್ನು ಸುಸ್ಥಿತಿಯಲ್ಲಿಡೋದಕ್ಕೆ ಸಹಾಯ ಮಾಡುತ್ತೆ. ಎಲ್ಲಿ ಏನಾದರೂ ತೊಂದರೆ ಆದರೆ ಅದು ಮತ್ತೊಂದು ಅಂಗಾಂಗದ ಮೇಲೂ ನೇರವಾಗಿ ಪರಿಣಾಮ ಬೀರೋದ್ರಿಂದ ಒಂದು ಸಮಸ್ಯೆಯಿಂದ ಬಹಳಷ್ಟು ಅಂಗಾಂಗಗಳಿಗೆ ತೊಂದರೆಯಾಗುವ ಸಾಧ್ಯತೆ ಇರೋದ್ರಿಂದ ನಮ್ಮ ಆರೋಗ್ಯವನ್ನು ಸದಾಕಾಲ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯವಾದುದು ಅಂತ ಅನ್ಬೋದು. ಹಾಗಾಗಿ ಒತ್ತಡ ನಿರ್ವಹಣೆಯಲ್ಲಿ ನಾವು ಈ ಅಂಶವನ್ನು ತಿಳ್ಕೊಳ್ಬೇಕು. ಒತ್ತಡ ಜಾಸ್ತಿಯಾದಂತೆ ನಮ್ಮ ಕರುಳಿಗೆ ಸಂಬಂಧಿಸಿದಂಥ ನಾನಾ ರೀತಿಯ ತೊಂದರೆಗಳು ಸಹ ಜಾಸ್ತಿ ಆಗುತ್ತೆ. ಇತ್ತೀಚಿನ ದಿನದಲ್ಲಿ ಹೆಚ್ಚಾಗಿ ಕಾಣ್ತಿರುವ ಒಂದು ಇರಿಟೇಬಲ್ ಬೊವೆಲ್ ಸಿಂಡ್ರೋಮ್ ಅನ್ಬಹುದು, ಅಜೀರ್ಣ ಆಗಬಹುದು, ಮಲಬದ್ಧತೆ ಆಗಬಹುದು, ಇಂಥದ್ದು ಎಲ್ಲ ಹೆಚ್ಚಾಗ್ತಿರೋದಕ್ಕೆ ಕಾರಣ ಒತ್ತಡದ ಜಗತ್ತು. ಹಾಗಾಗಿ ಒತ್ತಡ ನಿವಾರಣೆ ಮಾಡಿಕೊಂಡ್ರೆ ಬಹಳಷ್ಟು ಆರೋಗ್ಯದ ಸಮಸ್ಯೆಗಳನ್ನು ನಾವು ಖಂಡಿತ ಸುಧಾರಣೆ ಮಾಡ್ಕೋಬಹುದು. ನಮಸ್ಕಾರ.